ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಷಣ್ಮುಖ ಶಿವಯೋಗಿಗಳ ಒಂದು ವಚನ. ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್ತು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ವಾಂಗ್ಮನಕ್ಕಗೋಚರನು ಉಪಮಾತೀತನು, ವಾಂಗ್ಮನಕ್ಕಗೋಚರನು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಶ್ರುತಿತತಿಯ ಶಿರದ ಮೇಲೆ ಅತ್ಯತ್ತಿಷ್ಟ ದಶಾಂಗುಲನು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಭಾವಭರಿತನು ಜ್ಞಾನಗಮ್ಯನು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಅಖಂಡೇಶ್ವರನೆಂಬ ಅನಾದಿ ಪರಶಿವನ ಕಂಡೆನಯ್ಯ ನಿನ್ನ ಕರಸ್ಥಲದಲ್ಲಿ. ಬಹಳ ಅದ್ಭುತವಾದ ವಚನ. ಷಣ್ಮುಖ ಶಿವಯೋಗಿಗಳೇ ಬಹಳ ದೊಡ್ಡ ಸಾಧಕರು, ಯೋಗ ಸಿದ್ಧರು, ಅವರು ಅದೃಷ್ಟವಂತರು ಕೂಡ. ಪ್ರಾಯಶಃ ಅವರಿಗೆ ಸಿಕ್ಕಂತಹ ಅದೃಷ್ಟ ಅಧ್ಯಾತ್ಮ ಜೀವಿಗಳಿಗೆ ಎಲ್ರಿಗೂ ಸಿಕ್ಕಲ್ಲ. ಗುರುಗಳಿಗಾಗಿ ಅರಸೋದು ಬಹಳ ಜನ, ಗುರುಗಳನ್ನು ಪಡಿಬೇಕು ಅಂತ ಹೇಳಿ ತುಂಬಾ ಜನ ಅರಸ್ತಾರೆ, ಹುಡು ಹುಡುಕ್ತಾರೆ, ಅಲೆದಾಡ್ತಾರೆ. ಒಂದೊಂದು ಜನ್ಮ ಕಳೆದರೂ ಗುರುಗಳು ಸಿಕ್ಕಲ್ಲ ಕೆಲವು ಸಾರಿ. ದಯಾನಂದ ಸರಸ್ವತಿಗಳು ಅಂತ ಒಬ್ರಿದ್ರು, ಅವ್ರ ಹೆಸರು ಕೇಳಿರ್ಬೇಕು ನೀವೆಲ್ಲ. ಆರ್ಯ ಸಮಾಜ ಅಂತ ಏನು ಸ್ಥಾಪನೆ ಮಾಡಿದ್ರಲ್ಲ ಅವರು ಮನೆ ಬಿಟ್ಟು ಹೋಗಿ ಸುಮಾರು ಹತ್ತು ಹನ್ನೆರಡು ವರ್ಷ ಆದ್ರೂ ಅವ್ರಿಗೆ ಗುರುಗಳು ಸಿಕ್ಕಲ್ಲ.
ಆತ್ಮಹತ್ಯೆ ಮಾಡ್ ಮಾಡ್ಕೋಬೇಕು ಅಂತ ನಿರ್ಣಯ ಮಾಡಿರ್ತಾರೆ ಅವರು. ಅಷ್ಟು ಅಲೆದಾಟ ಗುರುವಿಗಾಗಿ. ಆದ್ರೆ ಷಣ್ಮುಖ ಶಿವಯೋಗಿಗಳದ್ದು ಹಾಗಲ್ಲ, ಅವರು ಇದ್ದಲ್ಲೇ ಗುರುಗಳು. ಅವ್ರ ತಂದೆ ಬಹಳ ದೊಡ್ಡ ಭಕ್ತಜೀವಿ, ಭಾವನಾಜೀವಿ, ಗೌಡ್ರ ಮನೆತನ ಜೇವರ್ಗಿಯಲ್ಲಿ. ಅಖಂಡೇಶ್ವರ ಅನ್ನುವಂತಹ ಗುರುಗಳು ಬಸವ ಕಲ್ಯಾಣಕ್ಕೆ ಹೊರಟಿರ್ತಾರೆ ಬೆಳಗಾವಿ ಕಡೆಯಿಂದ. ಅಲ್ಲಿ ಒಂದು ಕೊಳ್ಳ ಅಥವಾ ಒಂದು ಹಳ್ಳ ಹರಿತಾ ಇದೆ. ಆಗಿನ ಕಾಲಕ್ಕಂತೂ ಸಮೃದ್ಧವಾಗಿ ಹರಿತಿತ್ತು ಕಾಣುತ್ತೆ, ಈಗಲೂ ಹರಿತಾ ಇದೆ. ಜೋಗಿ ಕೊಳ್ಳ ಅಂತಾನೆ ಇದೆ ಅಲ್ಲಿ. ಅಲ್ಲಿ ಅವರು ಹಾಗೆ ಕೂತಿರ್ತಾರೆ, ಸ್ನಾನ ಮಾಡ್ಕೋಬೇಕು. ನೀರಿದ್ದಲ್ಲಿ ಸಾಧಕರು ಇರ್ತಿದ್ರು, ಅವಾಗ ಸಂಚಾರ ಮಾಡ್ತಾ ಮಾಡ್ತಾ ಬರ್ತಿದ್ರು. ಊರೊಳಗಡೆ ಹೋಗಕ್ ಮುಂಚೆ ಸ್ನಾನ, ಪೂಜೆ, ಧ್ಯಾನ, ಜಪ, ತಪ ಅವ್ರದ್ದೇನಿರುತ್ತಲ್ಲ ನಿಯಮಗಳು, ಅದನ್ನ ಮಾಡೋದಕ್ಕೆ ಅಂತ ಹೇಳಿ ಕೂತಿರ್ತಾರ ಅವ್ರು. ಹಾಗೆ ಇವರು ಷಣ್ಮುಖ ಶಿವಗಳಿನ್ನೂ ಹುಟ್ಟಿರ್ಲಿಲ್ಲ. ಅವ್ರ ತಂದೆ ಮತ್ತು ಅವ್ರ ಸ್ನೇಹಿತರು ಹೋಗ್ತಾರಲ್ಲಿ ವಾಯುವಿಹಾರಕ್ಕೆ ಅಂತ ಹೋದವ್ರು. ಗುರುಗಳು ಕಂಡ್ರು, ಮಾತಾಡ್ಸಿದ್ರು, ಇಷ್ಟ ಆಯ್ತು ಅವ್ರ ಗುರುಗಳ ಗುರುಗಳ ಮಾತಾಡಿದ್ದು. ನಮ್ಮೂರಿಗೆ ಬನ್ನಿ ಅಂತ ಕರೆದ್ರು. ಗುರುಗಳು ಮತ್ ಭಕ್ತರ ಕರದಲ್ಲಿ ಹೋಗ್ತಾರಲ್ಲ, ಹೋದ್ರು. ಅವರಲ್ಲಿ ಇಷ್ಟು ಪ್ರೇಮ ಭಾವ ಬೆಳೀತು, ನೀವು ಎನ್ನೆಲ್ಲೂ ಹೋಗ್ಬೇಡಿ, ನಮ್ಮಲ್ಲೇ ಇರ್ಬೇಕು ಅಂತ ಹೇಳಿ ಅಲ್ಲೇ ಇರಿಸ್ಕೊಂಡ್ರು. ಅವರು ಇದ್ರು, ಆ ಭಕ್ತಿಗೆ ಸೋತು ಅಲ್ಲೇ ಉಳ್ಕೊಂಡ್ರು. ಇವ್ರಿಗೆ ಮಕ್ಕಳಿರ್ಲಿಲ್ಲ ಗೌಡ್ರಿಗೆ. ಗುರುಗಳ ಗುರುಗಳಿಂದ ದೀಕ್ಷೆ ತಗೊಂಡು ಅವರು ಕೂಡ ಭಕ್ತಿ ಪಥದಲ್ಲಿ, ಲಿಂಗ ಪಥದಲ್ಲಿ ನಡೆಯಕ್ ಶುರು ಮಾಡಿದ್ರು. ಒಂದು ಮಗು ಹುಟ್ಟಿತು, ಅದಕ್ಕೆ ಷಣ್ಮುಖ ಅಂತ ಹೆಸರಿಟ್ರು ಗುರುಗಳೇನೆ. ಮುಂದೆ ಮಗು ಬೆಳೀತಾ ಬೆಳೀತಾ ಅಧ್ಯಾತ್ಮ ಜೀವಿಯ ಲಕ್ಷಣ ಅದರಲ್ಲಿ ತೋರ್ತು.
ಗುರುಗಳಿಂದ ಮತ್ತೆ ಮಗು ಆ ಹುಡುಗನಿಗೆ ದೀಕ್ಷೆ ಮಾಡಿದ್ರು. ಅವನಿಗೆ ಅಲ್ಲಿ ಅನುಷ್ಠಾನ ಮಾಡಬೇಕು ಅಂತ ಅಪೇಕ್ಷೆ, ಗುರುಗಳ ಮಾರ್ಗದರ್ಶನನು ಸಿಕ್ತು. ಅಲ್ಲೇ ಜೇವರ್ಗಿಯಿಂದ ಸುಮಾರೊಂದು ಎರಡು ಮೂರು ಕಿಲೋಮೀಟರ್ ಆಗ್ಬೋದು ಅಂತ ಅನ್ಸುತ್ತೆ ಅದು. ಹೋಗಿದ್ವಿ ನಾವು ಪಾದಯಾತ್ರೆ ಹೋದಾಗ, ಹಿಂದೆ ಗದುಗಿನಿಂದ ಪಾದಯಾತ್ರೆ ಹೋದಾಗ ಬಸವ ಕಲ್ಯಾಣಕ್ಕೆ ಜೇವರ್ಗಿಲಿ ಉಳ್ಕೊಂಡಿದ್ವಿ. ಅಲ್ಲಿ ಯೋಗಿ ಕೊಳ್ಳಕ್ಕೂ ಹೋಗಿದ್ವಿ. ಯೋಗಿ ಕೊಳ್ಳ ಅಥವಾ ಜೋಗಿ ಕೊಳ್ಳ ಅಂತಾರೆ. ಅಲ್ಲಿ ನೀರ್ ಬರ್ತಾ ಇರುತ್ತೆ ಸದಾ ಕಾಲ, ಈಗಲೂ ಬರ್ತಾ ಇದೆ. ಅವಾಗಂತೂ ಇನ್ನೂ ಜೋರಿರ್ಬೇಕು. ಅಲ್ಲೇ ಅನುಷ್ಠಾನ ಮಾಡ್ತಾರೆ, ಶಿವಯೋಗಿಗಳಾಗಿ ಬೆಳೀತಾರೆ. ಬಸವಾದಿ ಪ್ರಮಥರ ನಂತರ ಅದೇ ಮಾರ್ಗದಲ್ಲಿ ಅದೇ ಮಟ್ಟದಲ್ಲಿ ವಚನ ಸಾಹಿತ್ಯವನ್ನ ಕೊಟ್ಟಂತವರು ಒಂದು ಮೂರು ಜನ ಸಿಗ್ತಾರೆ ನಮಗೆ ಅದೇ ಮಟ್ಟದಲ್ಲಿ. ಸರ್ವಜ್ಞ ಮೊದಲು ಸಿದ್ಧಲಿಂಗೇಶ್ವರರು, ಆಮೇಲೆ ಸರ್ವಜ್ಞ, ಆಮೇಲೆ ಷಣ್ಮುಖ ಶಿವಯೋಗಿಗಳು. ಸಿದ್ಧಲಿಂಗೇಶ್ವರದ್ದು ಮತ್ತು ಷಣ್ಮುಖ ಶಿವಯೋಗಿಗಳದ್ದು ಹೆಚ್ಚು ಕಡಿಮೆ ಒಂದೇ ರೀತಿ ಬರುತ್ತೆ. ಇನ್ನು ಮಧುರ ಭಾವದ ವಚನಗಳು ಷಣ್ಮುಖ ಶಿವಯೋಗಿಗಳದ್ದು ಸಿದ್ಧಲಿಂಗೇಶ್ವರರಿಗಿಂತಲೂ ಮಧುರ ಭಾವದ ವಚನಗಳು. ಅಂದ್ರೆ ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಬಸವಣ್ಣ ಇವರಿಗೆ ಅತ್ಯಂತ ಸಮೀಪದ ಹೋಲಿಕೆ ಇರ್ತಕ್ಕಂತಹ ವಚನಗಳನ್ನ ಅವರು ಕೊಟ್ಟರು ಷಣ್ಮುಖ ಶಿವಯೋಗಿಗಳು. ಅದೃಷ್ಟವಂತರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅಲೆದಾಟ ತಪ್ತು ಇವರಿಗೆ. ತಂದೆ ಭಕ್ತಜೀವಿ, ಗುರು ಜ್ಞಾನಿಗಳು, ಮಹಾಜ್ಞಾನಿಗಳು, ತಪೋಸಿದ್ಧರು. ಅವರ ಆಶೀರ್ವಾದದಿಂದಲೇ ಜನಿಸಿ ಅವರ ಮಾರ್ಗದರ್ಶನದಲ್ಲೇ ಬೆಳೆದು ಮತ್ತೆ ತಾವು ಸಾಧಕರಾಗಿ ಸಿದ್ಧರಾಗಿ ಶಿವಯೋಗಿಗಳಾಗಿ ಬೆಳೆದರಲ್ಲ, ಆ ದೃಷ್ಟಿಯಿಂದ ಅವರು ಅದೃಷ್ಟವಂತರು. ಇನ್ನು ಈ ವಚನ ಏನಿದೆ ಬಹಳ ಅದ್ಭುತವಾದ ವಚನ. ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್. ಅಂದ್ರೆ ಲಿಂಗದ ಸ್ವರೂಪ ನಮಗೆ ಕಾಣುವ ಗೋಲಾಕಾರದ ಇಷ್ಟಲಿಂಗ ಅದು ಪರಮಾತ್ಮನ ಭಾವಚಿತ್ರ ಇದ್ದ ಹಾಗೆ, ಅಥವಾ ಪರಮಾತ್ಮನ ತೋರಿಸುವ ಅಥವಾ ನಮ್ಮನ್ನ ನಮಗೆ ತೋರಿಸುವ ಆತ್ಮದರ್ಶನ ಮಾಡಿಸುವ ಕನ್ನಡಿ ಅಂತ ಕೂಡ ಹೇಳ್ಬೋದು. ಆ ಕನ್ನಡಿ ಅದರ ನಿಜ ಸ್ವರೂಪ ಹೇಗೆ? ಈ ಒಂದು ನಿಮ್ ಕೈಯಲ್ಲಿ ಒಂದು ಕನ್ನಡಿ ಕೊಟ್ಟಿದ್ದಾರೆ, ಪಾಕೆಟಲ್ಲಿ ಇಟ್ಕೊಳ್ತಿರಲ್ಲ ಕನ್ನಡಿ, ಇಷ್ಟಾಗಲ ಇರುತ್ತೆ, ಗುಂಡಕ್ಕೆ ಇರುತ್ತೆ, ಇಟ್ಕೊಂಡಿರ್ತೀರಿ. ಸಾಮಾನ್ಯ ತಾಯಂದ್ರಂತೂ ಅವರ ಏನು ದೈನಂದಿನ ಜೀವನದ ವಸ್ತುಗಳಲ್ಲಿ ಕನ್ನಡಿ ಬಾ ಬೇಕೇ ಬೇಕು. ಬಹಳ ಜನ ತಾಯಂದ್ರಿಗೆ ಬೇಕು. ಅವರೆಲ್ಲೇ ಹೋಗ್ಲಿ ಕನ್ನಡಿ ಇಟ್ಕೊಂಡಿರ್ತಾರೆ. ಕೆಲವು ಯೋಗಿಗಳು ಕೂಡ ಕನ್ನಡಿ ಇಟ್ಕೊಂಡಿರ್ತಾರೆ, ಯೋಗಿಗಳು ಕನ್ನಡಿ ಇಟ್ಕೊಂಡಿರೋದುಂಟು. ಆದ್ರೆ ಬಸವಣ್ಣ ಎಲ್ಲರ ಕೈಗೂ ಇಷ್ಟಲಿಂಗ ಅನ್ನುವಂತಹ ಕನ್ನಡಿ ಕೊಟ್ರು. ಇದು ಬಹಿರಂಗದ ಶೃಂಗಾರವನ್ನ ತೋರಿಸುವ ಕನ್ನಡಿ ಅಷ್ಟೇ ಅಲ್ಲ, ಅದನ್ನು ತೋರಿಸ್ಬಿಡ್ತಾವ ಲಿಂಗ ಚೆನ್ನಾಗಿದ್ರೆ. ದೊಡ್ಡ ಆಕಾರದ ಲಿಂಗಗಳಿದ್ರೆ ನಿಮ್ ಮುಖ ಕೂಡ ಕಾಣಿಸುತ್ತೆ. ಆದ್ರೆ ಅಷ್ಟೇ ಅಲ್ಲ, ಆತ್ಮದರ್ಶನವನ್ನು ಮಾಡುವ ಕನ್ನಡಿ, ಪರಮಾತ್ಮನ ದರ್ಶನ ಮಾಡಿಸುವ ಕನ್ನಡಿ. ಅದರ ನಿಜ ಸ್ವರೂಪ ಅಂದ್ರೆ ಅಣುವಿಗಿಂತಲೂ ಅಣು. ಷಣ್ಮುಖ ಶಿವಗಳ ಕಾಲಕ್ಕೆ ಅಣು ಅಷ್ಟೇ ಗೊತ್ತಿತ್ತು. ಪರಮಾಣು ಅನ್ನೋ ಶಬ್ದ ಕೂಡ ಇದೆ. ಇವಾಗ ಕೇಳಿದಿರಲ್ಲ, ನೀವೆಲ್ಲ ಕೇಳ್ತೀರಿ, ಪರಮ ಅಣು, ಪರಮಾಣು, ಪರಮಾಣು ಬಾಂಬ್ ಅಂತ ಕೇಳ್ತಿರಲ್ಲ, ಆಟಮ್. ಈ ಅಣುಗಳಿಗೆ ಮ್ಯಾಲಿಕ್ಯೂಲ್ಸ್ ಅಂತ ಹೇಳ್ತಾರೆ, ಪರಮಾಣು ಆಟಮ್ ಅಂತ ಕರೀತಾರೆ. ಅಣುವಿಗಿಂತಲೂ ಸಣ್ಣದು ಪರಮಾಣು. ಆ ಪರಮಾಣುವಿನಲ್ಲಿ ಮೂರು ತತ್ವಗಳಿರ್ತವೆ ಅಂತ ಕಂಡುಹಿಡಿತು ವಿಜ್ಞಾನ. ಏನು? ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್, ಮೂರು ತತ್ವಗಳಿರುತ್ತೆ ಅಲ್ಲಿ. ಅವು ಸುಮ್ಮನೆ ಇಲ್ಲ, ಆ ಪರಮಾಣುವಿನ ಒಳಗೂ ಅವು ತಿರುಗ್ತಿರ್ತವೆ, ಚಲಿಸ್ತಿರ್ತವೆ, ಒಂದೇ ಕಡೆ ನಿಲ್ಲಲ್ಲ. ಆ ಪ್ರೋ ನ್ಯೂಟ್ರಾನಿನ ಸುತ್ತ ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳು ಸುತ್ತುತ್ತಿರ್ತವೆ. ಹೇಗೆ ಸೂರ್ಯನ ಸುತ್ತ ಭೂಮಿ ಸುತ್ತಾ ಇದೆಯೋ ಹಾಗೆ ನ್ಯೂಟ್ರಾನ್ ನ್ಯೂಟ್ರಾನ್ ನ್ಯೂಟ್ರಲ್ ಅಂತ ಹೇಳ್ತಿರಲ್ಲ, ಸುಮ್ಮನೆ ಇರೋದು, ಅದು ಸುತ್ತಂಗಿಲ್ಲ. ಅದ್ರ ಸುತ್ತ ಬೇರೆದೆಲ್ಲ ಸುತ್ತ. ಆ ನ್ಯೂಟ್ರಾನ್ಗಳ ಸು ನ್ಯೂಟ್ರಾನ್ ಸುತ್ತ ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳು ಸುತ್ತುತ್ತಿರ್ತವೆ. ಅಂದ್ರೆ ಅಷ್ಟು ಸಣ್ಣ ಸೃಷ್ಟಿ ಇದೆ, ಅದರಲ್ಲಿ ಬ್ರಹ್ಮಾಂಡವೇ ಅಡಗಿದೆ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಬ್ರಹ್ಮಾಂಡದೊಳಗಡೆ ಎಲ್ಲವೂ ಅಡಗಿದೆ, ಎಲ್ಲದರೊಳಗೆ ಬ್ರಹ್ಮಾಂಡ ತತ್ವ ಅಡಗಿದೆ. ಇನ್ನು ಬ್ರಹ್ಮ ಚೈತನ್ಯ, ಬ್ರಹ್ಮತತ್ವ ಅಥವಾ ಲಿಂಗ ತತ್ವ ಎಲ್ಲ ಒಂದೇ. ಬ್ರಹ್ಮತತ್ವ, ಲಿಂಗತತ್ವ, ಶಿವತತ್ವ ಒಂದೇ ಹೆಸರು. ಅಂತಹ ಅಣುವಿಗೆ ಅಣುವಾದಂತಹದ್ದು ಲಿಂಗತತ್ವ. ಪರಮಾಣುವಿಗೂ ಪರಮಾಣುವಾಗಿರ್ತಕ್ಕಂಥದ್ದು ಲಿಂಗತತ್ವ. ಅಂತಹ ಲಿಂಗತತ್ವ ಅದು ನನ್ನ ಕರಸ್ಥಲಕ್ಕೆ ಬಂದಿದೆ. ಯಾರಿಂದ? ಗುರುವಿನ ದಯದಿಂದ ಮತ್ತು ನಮ್ಮ ಸೌಭಾಗ್ಯದಿಂದ. ಸೌಭಾಗ್ಯವೂ ಬೇಕದಕ್ಕೆ. ಇನ್ನ ಬಂದರೂ ಕೂಡ ತಾಯಿ ತಂದೆಗಳ ಲಿಂಗಾಯತರಿದ್ರು, ನಾವು ಲಿಂಗ ಕಟ್ಕೊಂಡ್ವಿ ಅಂತ ಬಹಳ ಜನ ಮಕ್ಳಿಗೆ ಬಂದಿರುತ್ತೆ. ಆದ್ರೆ ಅದರ ಮಹತ್ವ ಎಷ್ಟು ಜನರಿಗೆ ಗೊತ್ತಾಗಿದೆ? ಅದಕ್ಕೆ ಮತ್ತೆ ಅದೃಷ್ಟ ಬೇಕು, ಸಾಧನೆ ಬೇಕು, ಜ್ಞಾನ ಬೇಕು, ಸುಮ್ಮನೆ ಸಿಕ್ಕಲ್ಲ. ಅವೆಲ್ಲವೂ ಷಣ್ಮುಖ ಶಿವಗಳಿಗೆ ಸಿಕ್ಕಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್. ಮಹತ್ ಅಂದ್ರೆ ದೊಡ್ಡದು, ಶ್ರೇಷ್ಠವಾದದ್ದು ಅಂತನೂ ಅರ್ಥ ಇದೆ, ದೊಡ್ಡದು ಅಂತನೂ ಅರ್ಥ ಇದೆ.